ಝೀರೋ ಇಂದ ಭಾರತ ಬ್ರಿಟಿಷರು ಲೂಟಿ ಹೊಡೆದು ನಮ್ಮ ಕೈಲಿ ಭಿಕ್ಷಾಪಾತ್ರೆ ಕೊಟ್ಟು ಹೋದ ದಿವಸದಿಂದ ಮನಮೋಹನ್ ಸಿಂಗ್ ಕೆಳಗಡೆ ಇಳಿಯೋ ತನಕ ಎಷ್ಟೆಲ್ಲ ಸಾಧನೆಗಳನ್ನ ಭಾರತ ಮಾಡ್ತು. ಯಾವ ರಾಷ್ಟ್ರೀಯತೆ ಬಗ್ಗೆ ಮಾತನಾಡ್ತಾ ಇದ್ದೀರಿ ಸನ್ಮಾನ್ಯ ಮೋದಿ ಸಾಹೇಬ್ರೆ? ನಾವೆಲ್ಲರೂ ನೋಡ್ತಾ ಇದ್ದೀವಿ ಇವತ್ತು ಚೀನಾ ದೇಶದ ಗಡಿಯೊಳಗಡೆ ಯಾವತ್ತೋ ನೆಹರು ಕಾಲದಲ್ಲಿ, ಅಂದ್ರೆ ಅರವತ್ಮೂರನೇ ಅರವತ್ತೆರಡನೇ ಇಸ್ವಿಯಲ್ಲಿ ನಡೆದಂತ ಒಂದು ಘಟನೆಯನ್ನು ಹೇಳಿ ಚೀನಾದೊಳಗೆ ಚೀನಾ ಭಾರತದ ಮೇಲೆ ಯುದ್ಧ ಮಾಡಿ ನಾವು ಸೋತ್ವಿ ಅಂತ ಕತೆ ಹೇಳ್ತಿದ್ವಿ. ಅದನ್ನ ಮನಸ್ಸು ಮಾಡಿದ್ದಿದ್ರೆ ಪ್ರಧಾನಮಂತ್ರಿಗಳು ತಪ್ಪಿಸಬಹುದಾಗಿತ್ತು. ನಾಲ್ಕು ಪಥ ನಾವಾಗ್ಲೇ ಮಾಡಿದ್ರು. ಎಸ್ ಎಂ ಕೃಷ್ಣ ಕಾಲದಲ್ಲೇ ಚತುಷ್ಪಥ ರಸ್ತೆ ಆಗಿತ್ತು. ಎಕ್ಸ್ಟ್ರಾ ಇನ್ನೆರಡು ರಸ್ತೆ ಮಾಡಿ ನಾವು ಫ್ರೀ ರಸ್ತೆಗಳನ್ನು ಮಾಡಿದ್ವಿ. ಇವರು ಅದಕ್ಕೆ ಟೋಲ್ ಹಾಕಿದ್ರು. ನಾವು ಬುಲೆಟ್ ಪ್ರೂಫ್ ಜಾಕೆಟ್ ಕೊಡಕ್ಕೆ ಮೋದಿಜಿನೇ ಬರ್ಬೇಕಾಯ್ತು ಅಂತ ಭಾಷಣ ಮಾಡ್ತಿರ್ತಾರೆ. ಆದ್ರೆ ನಾನ್ ಕೇಳೋದು ಸರ್, ಶ್ರೀಮತಿ ಇಂದಿರಾ ಗಾಂಧಿ ಅವರು ನ್ಯೂಕ್ಲಿಯರ್ ವೆಪನ್ಸ್ ಕೊಟ್ಟರು ಭಾರತ. ಏಳು ಲಕ್ಷ ಹಳ್ಳಿಗಳಲ್ಲಿ ಮತ ಹಾಕೋದು ಮೋದಿಜಿ ಅವರು ಕಟ್ಟಿರುವಂತ ಟಾಯ್ಲೆಟ್ ರೂಮಲ್ಲಿ ಅಲ್ಲ. ಏಳು ಲಕ್ಷ ಹಳ್ಳಿಗಳಲ್ಲಿ ನೀವು ಮತ ಹಾಕೋದು ಯಾರೋ ಇಂದಿರಾ ಗಾಂಧಿ ಕಾಲದಲ್ಲಿ ಕಟ್ಟಿದಂತ ಸರ್ಕಾರಿ ಶಾಲೆಯಲ್ಲಿ. ಮೀಸಲಾತಿಯನ್ನ ಅಂತ್ಯಗೊಳಿಸುವ ಪ್ರಯತ್ನ ಏನಿದ್ರು ಕೂಡ ಅದು ಮೋದಿಯವರ ಪರಿಕಲ್ಪನೆ. ಮೊದಲನೇ ಹಂತದಲ್ಲಿ ನಡೆದಿರುವಂತ ನೂರಕ್ಕೂ ಹೆಚ್ಚುಗಳ ಸೀಟ್ಗಳಲ್ಲಿ ಅರ್ಧದಷ್ಟು ಸೀಟನ್ನ ಇಂಡಿಯಾ ಗೆಲ್ಲುತ್ತೆ ಅನ್ನುವಂತ ಒಂದು ರಿಪೋರ್ಟ್ ಅವ್ರ ಕೈ ತಲುಪಿದೆ. ಖಂಡಿತವಾಗಿ ಏನು ಅಂತಂದ್ರೆ ದೇಶ ಬದಲಾವಣೆಯ ಕಡೆಗೆ ಹೆಜ್ಜೆ ಆಗ್ತಾ ಇದೆ. ಹತ್ತು ವರ್ಷಗಳ ಹಿಂದೆ ನಾವು ಯಾವ ರಾತ್ರಿ ಕಂಡ ಬಾವಿಗೆ ಬಿದ್ವಿ, ಮತ್ತೆ ಅದೇ ಬಾವಿಗೆ ಮತ್ತೆ ಇರುಳು ಬೀಳುವಂಥ ಪ್ರಯತ್ನ ಮಾಡೋದಿಲ್ಲ. ಸೊ ಜನ ಎಚ್ಚೆತ್ಕೊಳ್ಳೋಕೆ ಶುರುವಾಗಿದ್ದಾರೆ. ಜನರಿಗೆ, ವಿಶೇಷವಾಗಿ ಕರ್ನಾಟಕದ ಜನರಿಗೆ ಇವತ್ತು ಈ ದೇಶದೊಳಗಡೆ ಸುಳ್ಳು ಯಾವುದು ಸತ್ಯ ಯಾವುದು ಅಂತ ಅರ್ಥ ಆಗೋಕೆ ಶುರುವಾಗಿದೆ. ಸೊ ಹೀಗಾಗಿ ಬದಲಾವಣೆಯನ್ನು ಕರ್ನಾಟಕದೊಳಗಡೆ ಒಂದು ಅದ್ಭುತವಾದ ರೀತಿಯಲ್ಲಿ ನಾವು ನೋಡೋದಕ್ಕೆ ಸಾಧ್ಯ ಇದೆ. ಈ ಬಾರಿ ಕರ್ನಾಟಕದಲ್ಲಿ ಕಾಂಗ್ರೆಸ್ಸಿನ ಧ್ವಜ ಮುಗಿಲೆತ್ತರಕ್ಕೆ ಹಾರಾಡಲಿದೆ. ಯಾಕೆಂದ್ರೆ ಇಡೀ ದೇಶದಲ್ಲಿ ಯಾವ್ಯಾವಾಗ ಬದಲಾವಣೆ ಬರುತ್ತೆ, ಆ ಬದಲಾವಣೆಗೆ ಮುನ್ನುಡಿ ಬರೆದಿರುವುದು ಕರ್ನಾಟಕವೇ ಅಂಥದ್ದೊಂದು ಇತಿಹಾಸ ಇದೆ. ಕಾಂಗ್ರೆಸ್ ಇಡೀ ದೇಶವ್ಯಾಪಿ ಸೋತದ್ದಿದೆ ಮೊದಲಲ್ಲ. ಹಿಂದೆ ಅನೇಕ ಬಾರಿ ಕಾಂಗ್ರೆಸ್ ಸೋತಂತ ಉದಾಹರಣೆ ಇದೆ. ಶ್ರೀಮತಿ ಇಂದಿರಾ ಗಾಂಧಿ ಅವರಿದ್ದ ಕಾಲದಲ್ಲೇ ಎಲ್ಲಿ ಬೇಕಾದರೂ ನಿಲ್ಲಿ ಇಂದಿರಾ ಗಾಂಧಿ ಅವರು ನಾವು ಸೋಲಿಸ್ತೀವಿ ಅಂತ ಅವ್ರಿಗೆ ಸವಾಲು ಹಾಕ್ತಿದ್ದಂಥ ವಿರೋಧ ಪಕ್ಷಗಳಿದ್ವು. ಅವತ್ತು ಇಂದಿರಾ ಗಾಂಧಿ ಅವ್ರನ್ನ ಕರ್ಕೊಂಡು ಬಂದು ಚಿಕ್ಕಮಗಳೂರಲ್ಲಿ ನಿಲ್ಲಿಸಿ ಇಂದಿರಾ ಗಾಂಧಿ ಅವರನ್ನ ಗೆಲ್ಲಿಸೋದ್ರ ಮೂಲಕ ಮತ್ತಿಡೀ ದೇಶದಲ್ಲಿ ಕಾಂಗ್ರೆಸ್ಗೆ ಪುನರ್ಜನ್ಮ ಕೊಟ್ಟಿದ್ದು ಕರ್ನಾಟಕ. ರಾಜೀವ್ ಗಾಂಧಿಯವರ ಹತ್ಯೆಯಾದ ನಂತರ ಇಡೀ ದೇಶದಲ್ಲಿ ಎಲ್ಲಿ ಬೇಕಾದರೂ ಸೋನಿಯಾ ಗಾಂಧಿ ಅವರು ಬಂದು ನಿಂತ್ಕೊಳ್ಳಿ, ನಾವು ಕಾಂಗ್ರೆಸ್ಸನ್ನು ಮುಗಿಸ್ತೀವಿ, ದೇಶದಲ್ಲಿ ಕಾಂಗ್ರೆಸ್ಸನ್ನು ಸೋಲಿಸ್ತೀವಿ ಅಂತ ಹೇಳಿದ್ರು. ಅವತ್ತು ಬಳ್ಳಾರಿ ಕರ್ಕೊಂಡು ಬಂದು ಸೋನಿಯಾ ಗಾಂಧಿ ಅವರನ್ನ ನಿಲ್ಲಿಸಿ ಮತ್ತೆ ಇತಿಹಾಸವನ್ನ ಪುನರ್ ನಿರ್ಮಾಣ ಮಾಡಿದ್ದು ಇದೇ ಕರ್ನಾಟಕ. ಮತ್ತೆ ಇಡೀ ದೇಶದಲ್ಲಿ ಕಾಂಗ್ರೆಸ್ ಎಲ್ಲ ಕಡೆ ಸೋತ ನಂತರ ಕಾಂಗ್ರೆಸ್ ಮುಗಿದು ಹೋಯ್ತು, ಏನೋ ಕಾಂಗ್ರೆಸ್ ಮುಕ್ತ ಭಾರತ ಮಾಡ್ತೀವಿ ಅನ್ನುವ ಬಿಜೆಪಿ ಆ ದುರಹಂಕಾರದ ಮಾತುಗಳಿಗೆ ನೂರ ಮೂವತ್ತಾರು ಸೀಟ್ಗಳನ್ನು ಕೊಡೋದ್ರ ಮೂಲಕ ಕರ್ನಾಟಕದಲ್ಲಿ ಮತ್ತೆ ಕಾಂಗ್ರೆಸ್ಸಿನ ಬಾವುಟವನ್ನ ಕರ್ನಾಟಕದ ಜನ ಎತ್ತಿ ಹಿಡಿದಿದ್ದಾರೆ. ಈ ಮೂಲಕ ಇಡೀ ದೇಶದಲ್ಲಿ ಒಂದು ಬದಲಾವಣೆ ಬರುತ್ತೆ ಅನ್ನುವಂಥ ಮುನ್ಸೂಚನೆಯನ್ನು ಕೊಟ್ಟಿದ್ದಾರೆ.
ಕಾಂಗ್ರೆಸ್ ಸರ್ಕಾರದ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿಗಳು ಅಂದರೆ ನಮಗೆ ರಾಜ್ಯದಲ್ಲಿ ಕಾಂಗ್ರೆಸ್ ಓಕೆ, ಕೇಂದ್ರದಲ್ಲಿ ಮೋದಿ ಬೇಕು ಅನ್ನುವ ಅಭಿಪ್ರಾಯವೇ ಹೆಚ್ಚಾಗಿ ಕೇಳ್ತಾ ಇದೆ.
ಇಲ್ಲ ಇಲ್ಲ, ಖಂಡಿತ ಹಾಗಿಲ್ಲ. ಅಂದರೆ ಒಂದೇನಾಗುತ್ತೆ ಅಂತಂದರೆ, ಯಾರಿಗೆ ನಿಜವಾಗಿಯೂ ಕೂಡ ಸಾಮಾಜಿಕ ಪ್ರಜ್ಞೆ ಇಲ್ಲದೆ ಒಂದಷ್ಟು ವಾಟ್ಸಾಪ್ ವಿಶ್ವವಿದ್ಯಾಲಯಗಳ ಆ ಪ್ರಭಾವಕ್ಕೆ ಒಳಗಾಗಿದ್ದಾರೆ, ಯಾವ ಒಂದು ಸುಮ್ಮನೆ ಒಂದಷ್ಟು ಮಾಧ್ಯಮಗಳ ಒಂದು ಏನು ಒಂದು ರೀತಿಯ ಒನ್ ಸೈಡೆಡ್ ನ್ಯೂಸ್ಗಳಿಗೆ ಒಳಗಾಗಿದ್ದಾರೆ, ಅಂಥವ್ರು ಯಾರೋ ಒಂದಷ್ಟು ಜನ ಆ ರೀತಿ ಮಾತನಾಡಬಹುದೇ ಬಿಟ್ಟರೆ, ಇನ್ನು ಸಾಮಾನ್ಯ ಪ್ರಜ್ಞೆ ಇರುವಂಥವರು ಮತ್ತು ದೇಶದ ಆಗುಹೋಗುಗಳ ಬಗ್ಗೆ ಸ್ವಲ್ಪ ಅರಿವಿದ್ದವರು, ಒಂದು ಸ್ವಲ್ಪ ಅಕ್ಷರ ಪ್ರಜ್ಞೆ ಇದ್ದವರು, ಇವತ್ತು R B I governor Raghuram Rajan ಅವರಂಥ ಮಾತುಗಳನ್ನು ಕೇಳಿದವರು, ಕಡೆಗೆ ಬಿ ಜೆ ಪಿಯದೇ ಗವರ್ನರ್ ಆಗಿದ್ದಂಥ ಅವರೇರು ಸತ್ಯಪಾಲ್ ಮಲ್ಲಿಕ್ ಅಂತವರ ಮಾತುಗಳನ್ನು ಕೇಳಿಸ್ಕೊಂಡ ಬಿ ಜೆ ಪಿ ಕಾರ್ಯಕರ್ತರು ಕೂಡ, ಸುಬ್ರಹ್ಮಣ್ಯಂ ಸ್ವಾಮಿಯ ಅನುಯಾಯಿಗಳು ಎಷ್ಟು ಈ ದೇಶವ್ಯಾಪಿಯಲ್ಲಿದ್ದಾರೆ, ಬಿ ಜೆ ಪಿಯಲ್ಲಿದ್ದಾರೆ, ಅವರುಗಳು ಕೂಡ ಅವ್ರದೇ ನಾಯಕರ ಮಾತುಗಳನ್ನು ಕೇಳಿದಾಗ, ಅಥವಾ ನಿರ್ಮಲಾ ಸೀತಾರಾಮನ್ ರವರ ಪತಿ ಪರಕಾಲ ಪ್ರಭಾಕರ್ ಅವರ ಮಾತುಗಳನ್ನು ಕೇಳಿದಂಥ ಅನೇಕ ಜನ ಬಿ ಜೆ ಪಿ ಕಾರ್ಯಕರ್ತರಿಗೆ ಅನ್ಸೋಕೆ ಶುರುವಾಗಿದೆ, ನಮ್ಮ ಮೋದಿಯವರದ್ದು ಭಾಷಣವೇ ಅತ್ಯಂತ ದೊಡ್ಡ ಸಾಧನೆಯಾಗಿದೆ, ಆದರೆ ಈ ದೇಶಕ್ಕೇನು ಕೊಟ್ಟಿದ್ದೇನು ಅಂತ. ಯಾಕೆಂದ್ರೆ ಅವತ್ತು ಮೋದಿಜಿಯವರು ಮಾತನಾಡಿದ್ದೇನು ಅಂದರೆ, ಸ್ವಿಸ್ ಬ್ಯಾಂಕಲ್ಲಿರುವ ಹಣ ತಗೊಂಡು ಬರ್ತೀನಿ ಅಂತ. ಅದನ್ನು ನಂಬ್ತು ಇಡೀ ದೇಶ. ಸ್ವಿಸ್ ಬ್ಯಾಂಕಿಂದ ಹಣ ತರೋದಕ್ಕೆ ಸಾಧ್ಯ ಆಯ್ತಾ? ಒಂದು ರೂಪಾಯಿ ತಂದಂತ ಉದಾಹರಣೆ ಇದೆಯಾ? ಅವತ್ತು ಮೋದಿಯವರು ಹೇಳಿದ್ದೇನು, ನಾನು ದೇಶದ ಸಾಲ ತೀರಿಸ್ತೀನಿ ಅಂತ. ಕಳೆದ ಎಪ್ಪತ್ತು ವರ್ಷದಿಂದ ಮನಮೋಹನ್ ಸಿಂಗ್ರು ಇಳಿಯೋ ತನಕ, ಅಂದ್ರೆ ಝೀರೋ ಇಂದ ಭಾರತ ಬ್ರಿಟಿಷರು ಲೂಟಿ ಹೊಡೆದು ನಮ್ಮ ಕೈಲಿ ಭಿಕ್ಷಾಪಾತ್ರೆ ಕೊಟ್ಟು ಹೋದ ದಿವಸದಿಂದ ಮನಮೋಹನ್ ಸಿಂಗ್ ಕೆಳಗಡೆ ಇಳಿಯೋ ತನಕ ಎಷ್ಟೆಲ್ಲ ಸಾಧನೆಗಳನ್ನು ಭಾರತ ಮಾಡ್ತು. ನಮ್ಮ ಸಾಲ ಇದ್ದಿದ್ದು ಬರೀ ಐವತ್ನಾಲ್ಕು ಲಕ್ಷ ಕೋಟಿ ಮಾತ್ರ. ಆದರೆ ಮೋದಿಯವರು ನಾನು ಪ್ರಧಾನಮಂತ್ರಿ ಆದ್ರೆ ದೇಶದ ಸಾಲ ಎಲ್ಲ ತೀರೋಗ್ಬಿಡುತ್ತೆ ಅನ್ನೋ ಥರ ಏನು ಮಾತಾಡ್ತಾ ಇದ್ರು. ಇವರು ಬಂದು ಕೇವಲ ಹತ್ತು ವರ್ಷದಲ್ಲಿ ಭಾರತ ದೇಶದ ಸಾಲ ಇನ್ನೂರ ಐದು ಕೋಟಿ ಆಗಿದೆ. ಅಂದ್ರೆ ಈ ದೇಶವನ್ನ ಸಾಲಗಾರ ರಾಷ್ಟ್ರವನ್ನಾಗ್ತಿದ್ಯಾರು ಅಂದ್ರೆ ಇದೇ ಮೋದಿಯವರು. ಅವತ್ತು ನಾನು ಚೌಕಿದಾರ, ಮೇ ನೈ ಕಾವುಂಗ ಖಾನೆ ನ ಖಾನೆ ದೂಂಗ ಅಂತ ಮಾತನಾಡ್ತಾ ಇದ್ರು. ಆದ್ರೆ ಈ ದೇಶದ ದೊಡ್ಡ ದೊಡ್ಡ ಕೋಟ್ಯಾಂತರ ರೂಪಾಯಿ ಬ್ಯಾಂಕ್ಗಳಲ್ಲಿ ಸಾಲವನ್ನು ಪಡೆದು ಅವರೆಲ್ಲರೂ ಕೂಡ ಬಹಳ ರಜಾರೋಷವಾಗಿ ವಿಮಾನದಲ್ಲಿ ಕೂತ್ಕೊಂಡು ವಿದೇಶಕ್ಕೆ ಕಾರು ಹೋಗಿದ್ದಾರೆ. ಅವರನ್ನು ತರೋದಕ್ಕಾಗ್ಲಿಲ್ಲ ಇವತ್ತರೆಗೂ. ಹಾಗಾದ್ರೆ ಇದು ಮೋದಿಜಿ ಫೇಲ್ಯೂರ್ಸ್ ಅಲ್ವಾ? ಯಾವ ರಾಷ್ಟ್ರೀಯತೆ ಬಗ್ಗೆ ಮಾತನಾಡ್ತಾ ಇದ್ದೀರಿ ಸನ್ಮಾನ್ಯ ಮೋದಿ ಸಾಹೇಬ್ರೆ? ನಾವೆಲ್ಲರೂ ನೋಡ್ತಾ ಇದ್ದೀವಿ ಇವತ್ತು ಚೀನಾ ದೇಶದ ಗಡಿ ಒಳಗಡೆ ಯಾವತ್ತೋ ನೆಹರು ಕಾಲದಲ್ಲಿ, ಅಂದ್ರೆ ಅರವತ್ಮೂರನೇ ಅರವತ್ತೆರಡನೇ ಇಸ್ವಿಯಲ್ಲಿ ನಡೆದಂಥ ಒಂದು ಘಟನೆಯನ್ನು ಹೇಳಿ ಚೀನಾದೊಳಗೆ ಚೀನಾ ಭಾರತದ ಮೇಲೆ ಯುದ್ಧ ಮಾಡಿ ನಾವು ಸೋತ್ವಿ ಅಂತ ಕತೆ ಹೇಳ್ತಿದ್ದೀರಿ. ಆದ್ರೆ ಕಡೆ ಪಕ್ಷ ಈ ನೆಲವನ್ನ ಉಳಿಸ್ಕೊಳ್ಳೋದಕ್ಕೋಸ್ಕರ ನೆಹರು ಒಂದು ಯುದ್ಧ ಆದ್ರೂ ಮಾಡಿದ್ರು ಚೀನಾದ ವಿರುದ್ಧ. ಆದ್ರೆ ಇವತ್ತು ಚೀನಾ ಏನು ಮಾಡಿದೆ? ನಾಲ್ಕು ಸಾವಿರ ಸ್ಕ್ವೇರ್ ಕಿಲೋಮೀಟರ್ ಭಾರತ ದೇಶದ ಭೂಗಡಿಯೊಳಗಡೆ ಬಂದು ಡೋಕ್ಲಾಂನಲ್ಲಿ ಚೈನೀಸ್ ಸೈನಿಕರದೇ ಒಂದು ದೊಡ್ಡ ಹಳ್ಳಿಯನ್ನೇ ನಿರ್ಮಾಣ ಮಾಡಿದೆ, ದೊಡ್ಡ ದೊಡ್ಡ ಕಟ್ಟಡಗಳನ್ನು ಕಟ್ಕೊಂಡಿದೆ, ಚೈನಾ ದೇಶದ ಬೋರ್ಡ್ಗಳನ್ನು ಬರೆದಿದೆ. ನಮ್ಮ ದೇಶದ ಗಡಿಯೊಳಗಡೆ ನುಗ್ಗಿ ನಮ್ಮ ಸೈನಿಕರು ಇಪ್ಪತ್ತು ಜನರನ್ನ ಬಡಿದು ಕೊಂದಿದ್ದಾರೆ. ಇಷ್ಟೆಲ್ಲ ದುರಂತಗಳು ನಡೆದಿದ್ರು ಕೂಡ ಅದರ ವಿರುದ್ಧ ತುಟಿ ಬಿಚ್ಚುತ್ತಾ ಇಲ್ಲ. ಇವತ್ತು ಭಾರತ ನ್ಯೂಕ್ಲಿಯರ್ ಪವರ್ ಆಗಿದೆ. ಮನಮೋಹನ್ ಸಿಂಗ್, ಇಂದಿರಾ ಗಾಂಧಿಯವರ ಕಾಲದಲ್ಲೇ ಭಾರತ ನ್ಯೂಕ್ಲಿಯರ್ ಪವರ್ ಆಗಿದೆ. ಮನಮೋಹನ್ ಸಿಂಗ್ರು ದೇಶದ ಪ್ರಧಾನಿ ಹುದ್ದೆಯಿಂದ ಕೆಳಗಡೆ ಇಳಿಬೇಕು ಅಷ್ಟೊತ್ತಿಗಾಗಲೇ one of the world's most powerful ಆರ್ಮಿಗಳಲ್ಲಿ ಭಾರತ ಒಂದು ದೊಡ್ಡ ಮಿಲಿಟರಿಯನ್ನು ಕಟ್ಟಿಕೊಟ್ಟು ಹೋಗಿದ್ವಿ. ಇಷ್ಟೆಲ್ಲ ಶಕ್ತಿ ಇದ್ದು ಕೂಡ ನೀವು ನಾಲ್ಕು ಸಾವಿರ ಸ್ಕ್ವೇರ್ ಕಿಲೋಮೀಟರ್ ಒಳಗೆ ಭಾರತದ ಒಳಗಡೆ ನುಸುಳಿರುವಂಥ ಚೀನಾದ ಬಗ್ಗೆ ನೀವು ಒಂದು ಮಾತು ತುಟಿ ಬಿಚ್ಚೋದಕ್ಕೆ ತಯಾರಿಲ್ಲ ಅಂದರೆ ಅದೆಂಗೆ ನೀವು ನ್ಯಾಷನಲಿಸ್ಟು ಅನ್ನುವಂಥ ಆ ಕ್ಲೈಮನ್ನು ನೀವು ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇದೆ? ಇವತ್ತಿನವರೆಗೂ ಪಾಕಿಸ್ತಾನದ ಗಡಿಯೊಳಗಡೆ ನಮ್ಮ ದೇಶದ ಪ್ರಧಾನಮಂತ್ರಿ ಪಾಕಿಸ್ತಾನಕ್ಕೆ ಹೋಗಿ ಬಿರಿಯಾನಿ ತಿನ್ಕೊಂಡು ಬಂದಂಥ ಉದಾಹರಣೆ ಮನಮೋಹನ್ ಸಿಂಗ್ ಹೋಗಿದ್ದಾರೆ ಯಾವತ್ತಾದರೂ? ಅದಕ್ಕಿಂತಲೂ ಪೂರ್ವದಲ್ಲಿದ್ದವ್ರು ಯಾರಾದರೂ ಹೋಗಿದ್ರಾ? ಹಾಗೇನಾದರೂ ಹೋಗಿದ್ರೆ ಅದು ಸ್ವತಃ ನರೇಂದ್ರ ಮೋದಿಯವರೇ ಹೋಗಿರೋದು. ಇಷ್ಟೆಲ್ಲ ದೇಶದ ಕಣ್ಮುಂದೆ ಕಾಣಿಸ್ತಾ ಇದೆ ಸರ್. ದೇಶದ ಪ್ರಜ್ಞಾವಂತರು ಗಮನಿಸ್ತಾ ಇದ್ದಾರೆ. ಪುಲ್ವಾಮಾದ ಬಗ್ಗೆ ಸತ್ಯಪಾಲ್ ಮಲ್ಲಿಕ್, ಬಿಜೆಪಿಯ ವರಿಷ್ಠ ನಾಯಕ, ಆ ಪುಲ್ವಾಮಾದ ಘಟನೆ ನಡಿಬೇಕಾದ್ರೆ ಅವರೇ ಸ್ವತಃ ಆ ಕಾಶ್ಮೀರದ ಗವರ್ನರ್ ಆಗಿದ್ರು. ಅವ್ರೇನು ಹೇಳ್ತಾ ಇದ್ದಾರೆ? ಚುನಾವಣೆಗೋಸ್ಕರ ಪುಲ್ವಾಮಾ ಘಟನೆಯನ್ನು ಬಳಸ್ಕೊಂಡ್ರು, ಅದನ್ನ ಪೊಲಿಟಿಸೈಸ್ ಮಾಡಿದ್ರು, ಅದನ್ನ ಮನಸ್ಸು ಮಾಡಿದ್ದಿದ್ರೆ ಪ್ರಧಾನಮಂತ್ರಿಗಳು ತಪ್ಪಿಸ್ಬೋದಾಗಿತ್ತು. ಯಾರು ಹೇಳಿದ ಈ ಮಾತನ್ನ? ಕಾಂಗ್ರೆಸ್ನವ್ರು ಹೇಳಿದ್ದಲ್ಲ, ಬಿಜೆಪಿಯ ವರಿಷ್ಠ ನಾಯಕರಾಗಿದ್ದಂಥ Satyapal Malik. He was the governor of Jammu and Kashmir. ಆ ಘಟನೆ ನಡಿಬೇಕಾದ್ರೆ ದೇಶದ ಜನ ಭ್ರಮೇಲಿ, ಪಾಪ ಒಂದಷ್ಟು ಜನ ಭ್ರಮೇಲಿದ್ದಾರೆ. ಆದರೆ ಯಾರಿಗೆ ಸತ್ಯ ಅರಿವಾಗಿದೆ ಅವರು ಇವತ್ತು ಜಾಗೃತರಾಗ್ತಾ ಇದ್ದಾರೆ, ಅವರು ಇವತ್ತು ಎಚ್ಚೆತ್ಕೊಳ್ತಾ ಇದ್ದಾರೆ.
ಮೋದಿಜಿಯವರು ರಾಷ್ಟ್ರೀಯ ಹೆದ್ದಾರಿಗಳನ್ನು ನಿರ್ಮಿಸುವ ಮೂಲಕ, ಒಂದೇ ಭಾರತ ರೈಲು ಬಿಡುವ ಮೂಲಕ ಈ ದೇಶವನ್ನು ಇನ್ನಷ್ಟು ಅಭಿವೃದ್ಧಿ ಕಡೆಗೆ ಹೋಗ್ತಾರೆ. ಮತ್ತು ದೇಶ ಬೇರೆ ದೇಶದವರು, ಪವರ್ಫುಲ್ ದೇಶದವರು ಈ ಕಡೆಗೆ ದೇಶಕ್ಕೆ ನೋಡುವ ಮಟ್ಟಿಗೆ ಬಂದಿದ್ದಾರೆ ಅನ್ನೋದು ಬಿ ಜೆ ಪಿ ಕಾರ್ಯಕರ್ತರ ವಾದ ಇದೆ.
ಈಗ ನಾನು ನಿಮಗೆ ಕೇಳ್ತೀನಪ್ಪ, ನಿಮ್ಮ ಮಂಗಳೂರಿಗೆ ರಸ್ತೆ ಇರಲಿಲ್ವಾ ಮೋದಿಜಿ ಬರೋದಕ್ಕಿಂತ ಮುಂಚೆ? ಇತ್ತ ಇಲ್ವಾ? ಇವ್ರ ಸಾಧನೆ ಏನು ಅಂದರೆ, ನಾವು ಮಾಡಿದ ರಸ್ತೆಗೆ ಟೋಲ್ಗಳು ಹಾಕಿರೋದು. ದಶಪಥ ರಸ್ತೆ ಎಲ್ಲಿಗೆ? ಮೈಸೂರಿಗೆ, ಬೆಂಗಳೂರಿಂದ ಮೈಸೂರಿಗೆ. ಹಾಗಾದರೆ ಮೋದಿಜಿಯವರು ಬರೋದಕ್ಕಿಂತ ಮುಂಚೆ ಚತುಷ್ಪಥ ರಸ್ತೆ ಇತ್ತು, ಮತ್ತು ಅದು ದಶಪಥ ರಸ್ತೆ ಅನ್ನೋದೇ ಸುಳ್ಳು. ಮೊದಲು ಅವ್ರದೇ ಸರ್ಕಾರ ಇತ್ತು, ದಶಪಥ ರಸ್ತೆ ಅಂತ ಆ್ಯಡ್ ಕೊಟ್ಟರು. ನಾವು ವಿರೋ ವಿರೋಧ ಪಕ್ಷಗಳು ಮತ್ತು ಮಾಧ್ಯಮಗಳು ಫ್ಯಾಕ್ಟ್ ಚೆಕ್ ಮಾಡಿದಾಗ ಅಲ್ಲಿರೋದು ಷಟ್ಪಥ ರಸ್ತೆ, ಆರು ಪಥದ ರಸ್ತೆ. ನಾಲ್ಕು ಪಥ ನಾವು ಆಗಲೇ ಮಾಡಿದ್ರು. ಎಸ್ ಎಂ ಕೃಷ್ಣ ಕಾಲದಲ್ಲೇ ಚತುಷ್ಪಥ ರಸ್ತೆ ಆಗಿತ್ತು. ಎಕ್ಸ್ಟ್ರಾ ಇನ್ನೆರಡು ರಸ್ತೆ ಮಾಡಿ ನಾವು ಫ್ರೀ ರಸ್ತೆಗಳನ್ನು ಮಾಡಿದ್ವಿ, ಇವರು ಅದಕ್ಕೆ ಟೋಲ್ ಹಾಕಿದ್ರು. ಇವತ್ತು ಬೆಂಗಳೂರಿನಿಂದ ಮೈಸೂರಿಗೆ ಹೋಗಬೇಕಾದ್ರೆ ಒಬ್ಬ ಸಾಮಾನ್ಯ ವ್ಯಕ್ತಿ ಎಷ್ಟು ಟೋಲ್ ಕೊಡ್ತಾನೆ ಅನ್ನೋದ್ರ ಅರಿವಿದೆಯಾ ನಿಮಗೆ?
ಹೊಸ ಸಾಧನೆ ಏನು ಸರ್? ನೀವು ಹೇಳೋದಿದ್ರಿ ಯಾವುದು, ಯಾವ ರೈಲದು? ವಂದೇ ಭಾರತ್.
ವಂದೇ ಭಾರತ್.
ನಿಮ್ಮ ಮಂಗ್ಳೂರು, ನೀವು ಮಂಗಳೂರಿನವರಲ್ಲ, ಮಂಗಳೂರಿಗೆ ವಂದೇ ಭಾರತ್ ರೈಲು ಬಂದಿದೆಯಾ?
ಹೌದು.
ನೀವು ಓಡಾಡಿದ್ದೀರಾ ಯಾವತ್ತಾದರೂ?
ಇಲ್ಲ.
ಓಡಾಡಿದ್ದೀರಾ? ನಮ್ಮೂರಲ್ಲಿ ನಾನು ಓಡಾಡಿಲ್ಲ. ನೀವು ಯಾವುದೋ ದೇಶದ ಯಾವುದೋ ಒಂದು ಊರಿನಲ್ಲಿ ಮಾಡಿರುವಂಥ ಸಾಧನೆ ಇಡೀ ದೇಶಕ್ಕೆ ಹೋಲಿಸಿ ಮಾತನಾಡಬೇಡಿ ಸರ್. ಈ ದೇಶಕ್ಕೆ ನೀವು ಮಾಡಿರೋ ಸಾಲ ನೂರ ಅರವತ್ತೈದು ಲಕ್ಷ ಕೋಟಿ ದಾಟಿದೆಯಲ್ಲ, ಅದ್ರ ಬಗ್ಗೆ ಮಾತನಾಡಿ. ಹಾಗಾದ್ರೆ ಅಷ್ಟು ಸಾಲ ತಗೊಂಡು ಯಾವ ಡ್ಯಾಮ್ ಕಟ್ಟಿದ್ರಿ? ಅಷ್ಟು ಸಾಲ ತಗೊಂಡು ಯಾವ ಡಿಫೆನ್ಸ್ ಎಕ್ವಿಪ್ಮೆಂಟ್ಸ್ ಮಾತು ಬಗ್ಗೆ ಮಾತಾಡ್ತಾ ಇದ್ದೀರಿ? ಬಿ ಜೆ ಪಿದು ಹೇಗೆ ಅಂತಂದರೆ, ಬಿ ಜೆ ಪಿಯವರು ಮಾತನಾಡ್ತಿದ್ದಾರೆ ಮೊನ್ನೆ, ಏನು ನಾವು ಬುಲೆಟ್ ಪ್ರೂಫ್ ಜಾಕೆಟ್ ಕೊಡೋಕ್ಕೆ ಮೋದಿಜಿನೇ ಬರಬೇಕಾಯ್ತು ಅಂತ ಭಾಷಣ ಮಾಡ್ತಿರ್ತಾರೆ. ಆದರೆ ನಾನು ಕೇಳೋದು ಸರ್, ಶ್ರೀಮತಿ ಇಂದಿರಾ ಗಾಂಧಿಯವರು ನ್ಯೂಕ್ಲಿಯರ್ ವೆಪನ್ಸ್ ಕೊಟ್ಟರು ಭಾರತಕ್ಕೆ. Bharat one of the world's most powerful country. ಯಾಕೆ ಅಂದರೆ it has nuclear power with it. ನಾವು ನ್ಯೂಕ್ಲಿಯರ್ ವೆಪನ್ಸ್ ಕೊಟ್ಟವ್ರು ಸುಮ್ಮನೆ ಇದ್ದೀವಿ, ಇವರು ಬುಲೆಟ್ ಜಾಕೆಟ್ ಕೊಟ್ವಿ ಅಂತ ಪ್ರಚಾರ ತಗೊಳ್ತಾ ಇದ್ದಾರೆ. ನಾವು ಅಯ್ಯೋ ಟಾಯ್ಲೆಟ್ ಕಟ್ಟಕ್ಕೆ ಮೋದಿಜಿ ಬರಬೇಕಾಯ್ತು ಅಂತ ಇವತ್ತು ನೀವು ಪ್ರಚಾರ ಮಾಡ್ತಾ ಇದ್ದಾರೆ ಬಿ ಜೆ ಪಿ ನಾಯಕರು. ನಾನು ಕೇಳೋದು, ನಾಳೆ ಚುನಾವಣೆ ನಡೆಯುತ್ತಲ್ಲ, ಈ ದೇಶದ ಏಳು ಲಕ್ಷ ಹಳ್ಳಿಗಳಲ್ಲಿ ನೀವು ಮತ ಹಾಕಕ್ಕೆ ಹೋಗ್ತೀರಿ. ಏಳು ಲಕ್ಷ ಹಳ್ಳಿಗಳಲ್ಲಿ ಮತ ಹಾಕೋದು ಮೋದಿಜಿಯವರು ಕಟ್ಟಿರುವಂಥ ಟಾಯ್ಲೆಟ್ ರೂಮಲ್ಲಿ ಅಲ್ಲ. ಏಳು ಲಕ್ಷ ಹಳ್ಳಿಗಳಲ್ಲಿ ನೀವು ಮತ ಹಾಕೋದು ಯಾರೋ ಇಂದಿರಾ ಗಾಂಧಿ ಕಾಲದಲ್ಲಿ ಕಟ್ಟಿದಂಥ ಸರ್ಕಾರಿ ಶಾಲೆಯಲ್ಲಿ. ಏಳು ಲಕ್ಷ ಹಳ್ಳಿಗಳಲ್ಲಿ ಸರ್ಕಾರಿ ಶಾಲೆ ಕಟ್ಟಿದವರು ಸುಮ್ಮನೆ ಕೂತಿದ್ದಾರೆ, ಏಮ್ಸ್ ಕಟ್ಟಿದವರು ಸುಮ್ಮನೆ ಕೂತಿದ್ದಾರೆ, I I ಟಿಗಳನ್ನು ಕಟ್ಟಿದವರು ಸುಮ್ಮನೆ ಕೂತಿದ್ದಾರೆ. ಈ ದೇಶ ಖಾಲಿ ಪಾತ್ರೆ ಆಗಿತ್ತು ಅವತ್ತು. ಈ ದೇಶದ ಖಜಾನೆಯನ್ನು ತುಂಬಿಸೋದಕ್ಕೋಸ್ಕರ ಆರ್ ಬಿ ಐನ ಬಲಪಡಿಸಿದಂಥ ಮಹಾನ್ ಆರ್ಥಿಕ ತಜ್ಞರಾದಂಥ ಮನಮೋಹನ್ ಸಿಂಗ್ ತರದವರು ಸುಮ್ಮನೆ ಕೂತಿದ್ದಾರೆ. ಆದರೆ ಇವತ್ತು ಈ ದೇಶದ ರಿಸರ್ವ್ ಫಂಡ್ಗಳನ್ನು ಖರ್ಚು ಮಾಡ್ಕೊಂಡಿರುವಂಥ ಮೋದಿಯವ್ರ ಬಗ್ಗೆ ನಾವು ಇವತ್ತು ವೈಭವೀಕರಿಸಿ ಮಾತನಾಡುವಂಥ ಕೆಲಸ. ರಿಸರ್ವ್ ಫಂಡ್ ಯಾವಾಗ ಖರ್ಚು ಮಾಡೋದು ನಾವು? ಹಾಗಾದ್ರೆ ರಘುರಾಮ್ ರಾಜನ್ ಏನ್ ಹೇಳ್ತಾ ಇದ್ದಾರೆ? ರಿಸರ್ವ್ ಫಂಡ್ ಖರ್ಚು ಮಾಡ್ಕೊಳ್ಳೋದು ಯಾವಾಗ? ಯಾವಾಗ ದೇಶದಲ್ಲಿ ಯುದ್ಧ ಬರುತ್ತೆ, ಯಾವಾಗ ದೇಶದೊಳಗಡೆ ಅನ್ನ ತಿನ್ನೋದಕ್ಕೆ ಬಹಳ ಕಷ್ಟ ಬರುತ್ತೆ, ಅಂತ ಕಾಲಕ್ಕೆ, ಕಷ್ಟ ಕಾಲಕ್ಕೆ ಅಂತ ರಿಸರ್ವ್ ಫಂಡ್ಸ್ ಇಡೋದು. ಈ ಹಣವನ್ನೆಲ್ಲ ಇವತ್ತು ಮೋದಿ ಸರ್ಕಾರ ಖರ್ಚು ಮಾಡಿರೋದು ಸುಳ್ಳ? ಹಾಗಾದ್ರೆ ಜನಸಾಮಾನ್ಯರಿಗೆ ಇದರ ಬಗ್ಗೆ ಪ್ರಜ್ಞೆ ಇದೆ. ಇದರ ಬಗ್ಗೆ ಓದ್ಕೊಂಡಂಥವ್ರು, ಪಾಪ ಅನಕ್ಷರಸ್ಥರಿಂದ ಜನ ಅವ್ರಿಗೆ ಜೈಕಾರ ಹಾಕ್ಬೋದು, ಸ್ವಲ್ಪ ಓದ್ಕೊಂಡವರು, ಸ್ವಲ್ಪ ಪ್ರಜ್ಞೆ ಇದ್ದವರು ಅದನ್ನು ಮಾತಾಡೋಕೆ ಸಾಧ್ಯ ಇಲ್ಲ. ಮತ್ತು ತೀರಾ ಅನಕ್ಷರಸ್ಥರು ಕೂಡ ಸರ್ಕಾರ ನನಗೇನು ಮಾಡ್ತು ಅಂತ ಒಂದು ಕ್ಷಣ ನೋಡಿದ್ರೆ, ಯಾಕೆ ದೇಶ ಅಂದ್ರೆ ಏನು? ದೇಶ ಅಂದ್ರೆ ಕಣ್ಣಿಗೆ ಕಾಣದೇ ಇರುವ ಗಡಿಗಳು ಗುಡಿಗಳು ಮಾತ್ರ ದೇಶ ಅಲ್ಲ. ದೇಶ ಅಂದ್ರೆ ದೇಶದ ಒಳಗೆ ವಾಸ ಮಾಡ್ತಿರುವ ಜನ. ಜನರನ್ನ ಅವರ ಹಸಿವನ್ನ ನೀಗಿಸಲಾರದೆ ದೇಶವನ್ನು ಕಟ್ಟೋಕೆ ಸಾಧ್ಯ ಇಲ್ಲ. ಮೋದಿಜಿ ಭಾರತ್ ಮಾತಾ ಕಿ ಜೈ ಘೋಷಣೆ ಕೂಗೋದು ನಾವು ಕೇಳಿದೀವಿ. ಆದ್ರೆ ಭಾರತ್ ಮಾತೆ ಅಂದ್ರೆ ಏನು? ಭಾರತ್ ಮಾತೆ ಅಂದ್ರೆ ಯಾರೋ ದೇವಿಯ ಫೋಟೋ ಅಲ್ಲ. ಭಾರತ ಮಾತೆ ಅಂದ್ರೆ ಈ ದೇಶದಲ್ಲಿರುವ ಎಲ್ಲ ಭಾರತೀಯರು ಕೂಡ. ಸೊ ಈ ಭಾರತೀಯರಿಗೆ ಹಸಿದವನಿಗೆ ಅನ್ನ ಕೊಟ್ಟರೆ ಅದು ಭಾರತ ಮಾತೆಗೆ ಜಯ. ಬಡ ಮಕ್ಕಳಿಗೆ ಉದ್ಯೋಗವನ್ನು ಕೊಟ್ಟರೆ, ಅಂದ್ರೆ ಓದ್ಕೊಂಡಿರುವಂಥ ಡಿಗ್ರಿ ಓದ್ಕೊಂಡ ವಿದ್ಯಾವಂತರಿಗೆ ಉದ್ಯೋಗವನ್ನು ಕೊಟ್ಟರೆ ಅದು ಭಾರತ ಮಾತೆಗೆ ಜಯ. ಪಾಪ ತನ್ನ ಮಕ್ಕಳಿಗೆ ಒಂದು ಜೊತೆ ಬಟ್ಟೆ ಕೊಡಿಸೋದಕ್ಕಾಗಿ ಒದ್ದಾಟ ಮಾಡ್ತಿರುವಂಥ ತಾಯಿಗೆ ಎರಡು ಸಾವಿರ ರೂಪಾಯಿ ಕೊಟ್ವಿ ನೋಡಿ ನಾವು, ಅದು ಭಾರತ ಮಾತೆಗೆ ಜಯ.
ತನ್ನ ಔಷಧಿಗೋಸ್ಕರ ಕಾಸಿಲ್ಲದೆ, ತಾಯಿ ತಂದೆಗಳ ಔಷಧಿಗೆ ಕಾಸಿಲ್ಲದೆ ಪರರ ಮುಂದೆ ಕೈ ಚಾಚಿ ನಿಂತ್ಕೊಳ್ತಿದ್ದ ಹೆಣ್ಣು ಮಗಳಿಗೆ ಸರ್ಕಾರ ಎರಡು ಸಾವಿರ ರೂಪಾಯಿ ಕೊಡ್ತಿದೆ. ನಿನ್ನ ತಾಯಿ ತಂದೆನ ಚೆನ್ನಾಗಿ ನೋಡ್ಕೋ ತಾಯಿ, ನಿನ್ನ ಮನೇನ ಚೆನ್ನಾಗಿ ನೋಡ್ಕೊಳಮ್ಮ, ನಿನ್ನ ಮಕ್ಕಳಿಗೆ ಫೀಸ್ ಕಟ್ಟಮ್ಮ ಅಂತ ಹೇಳಿ ಸರ್ಕಾರ ಸಹಾಯ ಮಾಡ್ತಾ ಇದೆಯಲ್ಲ, ಇದು ಭಾರತ ಮಾತೆಯ ಸೇವೆ. ಒಬ್ಬ ಅನಾರೋಗ್ಯ ಪೀಡಿತನಿಗೆ ಉಚಿತವಾದಂಥ ಆರೋಗ್ಯ ಸೇವೆಯನ್ನು ಕೊಡುವಂಥ ವ್ಯವಸ್ಥೆ ಮಾಡಿದರೆ ಅದು ಭಾರತ ಮಾತೆಯ ಸೇವೆ. ಸೊ ಜನರಿಗೆ ಇವತ್ತು ನೀರನ್ನು ಕೊಡೋದಕ್ಕೆ ಸಾಧ್ಯ ಆದರೆ, ಅಪ್ಪರ್ ಭದ್ರಾ ಪ್ರಾಜೆಕ್ಟಿಗೆ ಮೋದಿಯವರು ಐದು ಸಾವಿರದ ಇನ್ನೂರು ಕೋಟಿ ಕೊಡ್ತೀವಿ ಅಂತ ಏನು ಅವರೇ ಘೋಷಣೆ ಮಾಡ್ಕೊಂಡಿದ್ರು, ಆ ಹಣವನ್ನು ಕೊಟ್ಟು ನಮ್ಮ ಕರ್ನಾಟಕದ ರೈತರ ಭೂಮಿಗೆ ನೀರುಣಿಸುವ ಕೆಲಸ ಮಾಡಿದ್ದಿದ್ರೆ ಆಗ ಅದು ಭಾರತ್ ಮಾತೆಯ ಸೇವೆ. ಇದು ಯಾವುದನ್ನೂ ಮಾಡದೆ ಕೇವಲ ಘೋಷಣೆಗೆ ಹೋಗೋದ್ರಿಂದ ಭಾರತ ಮಾತೆಗೆ ಜಯ ಆಗತ್ತಾ?
ಕಾಂಗ್ರೆಸ್ ಸರ್ಕಾರ ಮತ್ತೆ ಅಧಿಕಾರಕ್ಕೆ ಬಂದರೆ ಎಸ್ ಸಿ ಎಸ್ ಟಿ ಸಮುದಾಯಗಳ ಮೀಸಲಾತಿಯನ್ನು ತೆಗೆದು ಮುಸ್ಲಿಮರಿಗೆ ಕೊಡ್ತೇವೆ ಅಂತ ಪ್ರಧಾನಿಯವರು ಹೇಳ್ತಿದ್ದಾರೆ. ಅದರ ಬಗ್ಗೆ?
ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದರೆ ಏನು ಹೇಳಿದ್ರು ಅವ್ರು ಹೇಳಿದು?
ಎಸ್ ಸಿ ಎಸ್ ಟಿ ಸಮುದಾಯದ ಮೀಸಲಾತಿಯನ್ನು ತೆಗೆದು ಮುಸ್ಲಿಮರಿಗೆ ಕೊಡ್ತಾರೆ.
ಅಲ್ಲ, ನಾನು ಹೇಳೋದಪ್ಪ, ಕಾಂಗ್ರೆಸ್ ಸರ್ಕಾರ ಈ ದೇಶದಲ್ಲಿ ಕಳೆದ ಅರವತ್ತೈದು ವರ್ಷದಿಂದ ಅಧಿಕಾರ, ಅನೇಕ ವರ್ಷಗಳ ಕಾಲ ಅಧಿಕಾರದಲ್ಲಿ ಇತ್ತಲ್ಲ, ಹಾಗಾದರೆ ಅವತ್ತು ಎಸ್ ಸಿ ಎಸ್ ಟಿಗಳ ಮೀಸಲಾತಿಯನ್ನು ತೆಗೆದು ಕೊಡುವ ಪ್ರಯತ್ನ ಮಾಡಿದ್ರಾ? ಕಾಂಗ್ರೆಸ್ ಸರ್ಕಾರ ಈ ದೇಶದಲ್ಲಿ ಎಲ್ಲರನ್ನೂ ಕೂಡ ಸಮಾನವಾಗಿ ನಡೆಸಿಕೊಳ್ಳುವಂಥ ಪ್ರಯತ್ನ ಮಾಡ್ತಾ ಇದೆ. ಯಾವ ಮೀಸಲಾತಿಯನ್ನ ಡಿಪ್ರೈವ್ಡ್ ಕ್ಲಾಸಸ್ಗೆ ಅಂತ ನಾವು ಕೊಟ್ಟಿದ್ದೆವು, ಅಂದರೆ ಸಂವಿಧಾನ ಕೊಟ್ಟಿತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಆಶಯದಂತೆ ಮತ್ತು ಅವತ್ತಿನ ಸಂವಿಧಾನ ಸಭೆಯ ಆಶಯದಂತೆ ಯಾವೆಲ್ಲ ಫೆಸಿಲಿಟೀಸ್ಗಳನ್ನು ಡಿಪ್ರೈವ್ಡ್ ಕ್ಲಾಸಸ್ಗಾಗಿ ಕೊಟ್ಟಿತ್ತೋ ಅದೆಲ್ಲವುದನ್ನು ಕೂಡ ಡಿಪ್ರೈವ್ಡ್ ಕ್ಲಾಸಸ್ಸಿಗೆ ಉಳಿಸುವಂಥ ಕೆಲಸವನ್ನು ಕಾಂಗ್ರೆಸ್ ಪಾರ್ಟಿ ಮಾಡ್ಕೊಂಡು ಬಂದಿದೆಯೇ ಹೊರತು ಮೀಸಲಾತಿಯನ್ನು ಅಂತ್ಯಗೊಳಿಸುವ ಪ್ರಯತ್ನ ಏನಿದ್ರೂ ಕೂಡ ಅದು ಮೋದಿಯವರ ಪರಿಕಲ್ಪನೆ, ಅದು ಬಿ ಜೆ ಪಿಯವರ ಪರಿಕಲ್ಪನೆ. ಮೀಸಲಾತಿಯ ವಿರೋಧಿಗಳವರು. ಆದರೆ ಮೀಸಲಾತಿಯನ್ನು ಕೊಡಬೇಕು. ಯಾರಿಗೆ ಕೊಡಬೇಕು ಮೀಸಲಾತಿಯನ್ನು? ಶತಶತಮಾನಗಳ ಕಾಲ ಒದ್ರೆ ಒದಿಸ್ಕೊಂಡು, ಉಗಿದ್ರೆ ಉಗಿಸ್ಕೊಂಡು, ನೀವು ಮಲ ಮಾಡಿದಾಗ ಮಲಮೂತ್ರಗಳನ್ನು ತಲೆ ಮೇಲೆ ಹೊತ್ಕೊಂಡು ಶಿಕ್ಷಣದ ಮುಖವನ್ನು ನೋಡದೆ ನಾಗರಿಕ ಸಮಾಜದಲ್ಲಿ ಬದುಕೋದಕ್ಕೂ ಕೂಡ ನೀವು ಅವಕಾಶ ಕೊಡದೇ ಇದ್ದಂಥ ಸಂದರ್ಭದಲ್ಲಿ ಆ ಅಪಮಾನಗಳನ್ನು ಸಹಿಸಿಕೊಂಡು ಬದುಕಿದ್ದಂಥ ಜನ, ಆ ಜನ ಸಮುದಾಯಗಳು ಇನ್ನಾದರೂ ಅದರಿಂದ ಹೊರಗೆ ಬರಬೇಕು ಅಂತೇಳಿ ಅವರಿಗೆ ಸಂವಿಧಾನದಲ್ಲಿ ಮೀಸಲಾತಿಯನ್ನು ಕೊಡುವ ಪರಿಕಲ್ಪನೆಯ ಬಗ್ಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾತನಾಡಿದಾಗ ಅದನ್ನು ಬೆಂಬಲಿಸಿದವರು ಇದೇ ಕಾಂಗ್ರೆಸ್. ಆದರೆ ಅದಕ್ಕೆ ವಿರೋಧ ಪಡಿಸಿದವರು ಇದೇ ಬಿಜೆಪಿಯ ಮೂಲ ವಿಚಾರಧಾರೆಯವರು. ಮೋದಿಯವರು ಸುಳ್ಳು ಹೇಳೋದ್ರೊಳಗಡೆ ಬಹಳ ಎಕ್ಸ್ಪರ್ಟ್ ಮತ್ತು ತೀರಾ ಹತಾಶೆಗೊಳಗಾಗಿದ್ದಾರೆ. ಮೊದಲನೇ ಹಂತದ ಚುನಾವಣೆ ಏನು ನಡೀತು ಮೊನ್ನೆ, ಚುನಾವಣೆ ಮೂರು ಹಂತಗಳಲ್ಲಿ ಏನು ನಡೀತಾ ಇದೆ. ಮೊದಲನೇ ಹಂತದಲ್ಲಿ ನಡೆದಿರುವಂಥ ನೂರಕ್ಕೂ ಹೆಚ್ಚುಗಳ ಸೀಟುಗಳಲ್ಲಿ ಅರ್ಧದಷ್ಟು ಸೀಟನ್ನು ಇಂಡಿಯಾ ಗೆಲ್ಲುತ್ತೆ ಅನ್ನುವಂಥ ಒಂದು ರಿಪೋರ್ಟ್ ಅವ್ರ ಕೈ ತಲುಪಿದೆ. ತಮಿಳುನಾಡಿನಲ್ಲಿ ಡಿ ಎಂ ಕೆ ಮತ್ತು ಇದು ಏನು ಅದರ ಮಿತ್ರ ಪಕ್ಷ ಕಾಂಗ್ರೆಸ್ಸು ಇಡೀ ತಮಿಳುನಾಡನ್ನು ಸ್ವೀಪ್ ಮಾಡ್ತಾ ಇದೆ ಅನ್ನುವಂಥ ರಿಪೋರ್ಟ್ ಅವ್ರಿಗೆ ಸಿಕ್ಕಿದೆ. ಹೀಗಾಗಿ ಭಯಭೀತಗೊಂಡಿರುವಂಥ ಮೋದಿಜಿಯವರು ಈ ರೀತಿ ಏನೇನೋ ಬಡಬಡಾಯಿಸ್ತಾ ಇದ್ದಾರೆ.
ಕೊನೆಯದಾಗಿ, ಕಾಂಗ್ರೆಸ್ ಕಾರ್ಯಕರ್ತರು, ಕಾಂಗ್ರೆಸ್ ನಾಯಕರು ಬರೀ ನಾಯಕ ಕಾಂಗ್ರೆಸ್ ಕಾರ್ಯಕರ್ತರು ನಾಯಕರ ಹಿಂದೆನೇ ಸುತ್ತಾಡ್ತಾ ಇದ್ದಾರೆ. ಮನೆ ಮನೆಗೆ ಭೇಟಿ ನೀಡಿ ಮತದಾರರ ಓಲೈಕೆ ಮಾಡುವಂಥ ಯಾವುದೇ ಕೆಲಸ ನಡೆಯುತ್ತಿಲ್ಲ ಅನ್ನುವ ಒಂದು ಮಾತಿದೆ.
ಹಾಗೇನಿಲ್ಲ, ಅದನ್ನು ನಾನೊಬ್ಬ ಕಾಂಗ್ರೆಸ್ ಪಕ್ಷದ ನಾನೂ ಒಬ್ಬ ಕಾರ್ಯಕರ್ತನಾಗಿ ಅದನ್ನು ನಾನು ಒಪ್ಪೋದು ಕಷ್ಟ. ಸಹಜವಾಗಿ ಏನು ಅಂದರೆ ಒಂದಷ್ಟು ಜನರಿಗೆ ಆ ಪ್ರವೃತ್ತಿ ಇರುತ್ತೆ, ಅಂಥವ್ರು ನಾಯಕರಿಂದ ಓಡಾಡ್ತಿರ್ತಾರೆ, ಅವ್ರು ಎಲ್ಲ ಕಾಲದಲ್ಲಿ ಹಾಗೇ ಇರ್ತಾರೆ. ಆದರೆ ಹೆಚ್ಚಿನ ಅಂಶದ ಕಾರ್ಯಕರ್ತರು ಪಾಪ ತಳಮಟ್ಟಕ್ಕೆ ಇಳಿದು ಇದು ನನ್ನ ಪಕ್ಷ, ಇದನ್ನು ಗೆಲ್ಲಿಸಬೇಕು ಅನ್ನುವಂಥ ಒಂದು ಆ ಕಿಚ್ಚನ್ನು ತಲೆಯಲ್ಲಿ ಇಟ್ಕೊಂಡು ಕೆಲಸ ಮಾಡುವಂಥ ಪ್ರವೃತ್ತಿಯನ್ನು ಇಟ್ಕೊಂಡು ಹಗಲು ರಾತ್ರಿ ಕೆಲಸ ಮಾಡ್ತಿದ್ದಾರೆ. ಅವರೇ ಈ ಪಕ್ಷದ ನಿಜವಾದ ಅಸ್ಥಿಭಾರ, ಅವರೇ ಈ ಪಕ್ಷದ ಅಡಿಪಾಯ, ಅವರಿಂದಲೇ ಈ ಪಕ್ಷ ಉಳಿದಿದೆ ಮತ್ತು ಅವರು ಸದಾಕಾಲ ಇದ್ದಾರೆ.
ಎಷ್ಟು ಸೀಟ್ ಗೆಲ್ಬೋದು ಕರ್ನಾಟಕದಲ್ಲಿ ಕಾಂಗ್ರೆಸ್?
ನೀವು ಕಾಂಗ್ರೆಸ್ ವಕ್ತಾರರನ್ನೇ ಪ್ರಶ್ನೆ ಕೇಳ್ತಾ ಇದ್ದೀರಿ.
ಇಂಡಿಯಾ
ನನಗೆ ವಿಶ್ವಾಸ ಇದೆ, ಖಂಡಿತವಾಗಿಯೂ ನಾವು ಇಪ್ಪತ್ತು ಸೀಟ್ಗಿಂತ ಜಾಸ್ತಿ ಗೆಲ್ತೀವಿ ಅನ್ನೋ ವಿಶ್ವಾಸ ಇದೆ.
ಇಪ್ಪತ್ತೆಂಟು ಜಾಸ್ತಿ.
ಹೌದು ಹೌದು.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.